ಆಗಾಗ್ಗೆ ಕಾಡುವ ಆರೋಗ್ಯ ಸಮಸ್ಯೆಯಲ್ಲಿ ಈ ಬೆನ್ನು ನೋವು ಕೂಡ ಒಂದು. ಬಹಳ ಹೊತ್ತು ನಿಂತ್ರೂ ಬೆನ್ನು ನೋವು, ಕುಳಿತುಕೊಂಡ್ರು ಬೆನ್ನು ನೋವು. ಕೆಲವರಿಗೆ ಈ ಬೆನ್ನು ನೋವು ಅಂತ ಹೇಳುವಂಥದ್ದು ತಾತ್ಕಾಲಿಕವಾಗಿರ್ತದೆ, ಅಂದ್ರೆ ಸ್ವಲ್ಪ ಸಮಯದ ಟೈಮಿಂಗ್ ಮಟ್ಟಿಗೆ ಮಾತ್ರ ಇರ್ತದೆ. ಇನ್ನು ಕೆಲವರಿಗಂತೂ ಈ ಬೆನ್ನು ನೋವು ತುಂಬಾನೇ ಅಂತ ಹೇಳಿದ್ರೆ ತಿಂಗಳುಗಟ್ಲೆ ಅಥವಾ ವರ್ಷಗಟ್ಲೆ ತನಕ ಇರ್ತದೆ. ಕೆಲವೊಂದು ಯೋಗಾಭ್ಯಾಸ ಮಾಡುವುದ್ರಿಂದ ಈ ಬೆನ್ನು ನೋವನ್ನು ನಾವು ಕಡಿಮೆ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ನೀವೀಗ ಇಂಜುರಿ ಆಗಿದೆ ಅಥವಾ ಸ್ಲಿಪ್ ಡಿಸ್ಕ್ ಆಗಿದೆ ಅಂತ ಇದ್ರೆ ನೀವು ವೈದ್ಯರ ಸಲಹೆಯನ್ನು ಪಡ್ಕೊಂಡೇ ಈ ಯೋಗಾಭ್ಯಾಸವನ್ನು ಮಾಡುವುದು ಉತ್ತಮ. ಹಾಗೆ ನೀವು ಡೆಸ್ಕ್ ಜಾಬ್ ಮಾಡ್ತಾ ಇದ್ರೆ ಅಥವಾ ಲಾಂಗ್ ಸಿಟ್ಟಿಂಗ್ ಅವರ್ಸ್ ಟೈಲರ್ ಆಗಿದ್ರೆ ಅಥವಾ ಡ್ರೈವರ್ ಆಗಿದ್ರೆ ಕುಳಿತುಕೊಳ್ಳುವ ಭಂಗಿ ಪೋಸ್ಚರ್ ಕೂಡ ರಾಂಗ್ ಆಗಿದ್ರೆ ಅಥವಾ ಯಾವುದೇ ಒಂದು ಎಕ್ಸಸೈಸ್ ಇಲ್ಲದಿದ್ರೆ ಕೂಡ ಈ ಬೆನ್ನು ನೋವು, ಕೆಳ ಬೆನ್ನು ನೋವು ಶುರುವಾಗುವ ಸಾಧ್ಯತೆ ಇದೆ. ಹಾಗಾಗಿ ಈ ವಿಡಿಯೋವನ್ನು ನೀವು ಕೊನೆಯ ತನಕ ನೋಡಿ. ಮೊದಲಿಗೆ ಈಗ ಬಾಲಾಸನದ ಅಭ್ಯಾಸವನ್ನು ಮಾಡೋಣ. ಈ ಬಾಲಾಸನದ ಅಭ್ಯಾಸ ಮಾಡ್ಲಿಕ್ಕೆ ನಾವು ವಜ್ರಾಸನದಲ್ಲಿ ಕುಳಿತುಕೊಳ್ಬೇಕು. ಎರಡು ಹಿಮ್ಮಡಿಯನ್ನು ಸೇರಿಸಿ ಹಾಗೂ ನಿಮ್ಮ ಹಿಮ್ಮಡಿಯ ಮೇಲೆ ಎರಡು ಕಾಲಿನ ಬೆರಳು ಜಾಯಿನ್ ಆಗಿರ್ಬೇಕು. ಹಿಮ್ಮಡಿಯ ಮೇಲೆ ಕುಳಿತುಕೊಳ್ಳಿ. ಹಾಗೆಯೇ ಎರಡೂ ಹಸ್ತಗಳನ್ನು ನೆಲದ ಮೇಲೆ ಇಟ್ಟು ಉಸಿರನ್ನು ಒಳಗೆ ತಕೊಳ್ಳಿ. ಉಸಿರನ್ನು ಬಿಡ್ತಾ ನಾವು ಎರಡೂ ಹಸ್ತಗಳನ್ನು ಎದುರಿಗೆ ತಕೊಂಡು ಹೋಗ್ತಾ ನಿಮ್ಮ ಗಲ್ಲವನ್ನು ನೆಲದ ಹತ್ರ ತಕೊಂಡು ಹೋಗ್ಬೇಕು. ಈಗ ಕೆಲವರಿಗೆ ಈ ರೀತಿಯಲ್ಲಿ ಮಾಡ್ಲಿಕ್ಕೆ ಕಷ್ಟ ಆಗೋದಾದ್ರೆ ನಿಮ್ಮ ಕಾಲಿನ ಮಂಡಿಯ ನಡುವೆ ಸ್ವಲ್ಪ ಗ್ಯಾಪ್ ಅನ್ನು ಇಟ್ಕೊಳ್ಳಿ. ಹಿಂದಿನಿಂದ ಬೆರಳುಗಳು ಜಾಯಿನ್ ಆಗಿರ್ಬೇಕು, ಮಂಡಿ ಮಾತ್ರ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಇರ್ಲಿ. ಮತ್ತೆ ಕೆಲವರಿಗೀಗ ಬೆಂಡ್ ಆಗುವಾಗ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿ ಆದ್ರೆ ಅಂತವರು ಒಂದು ದಿವಾನ್ ಪಿಲ್ಲೋ ಈ ರೀತಿಯಾಗಿ ಇಟ್ಕೊಳ್ಬೇಕು. ಮತ್ತು ನಿಧಾನವಾಗಿ ಬೆನ್ನನ್ನು ನೇರ ಮಾಡ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಉಸಿರನ್ನು ಬಿಡ್ತಾ ಎರಡೂ ಹಸ್ತವನ್ನು ನೆಲದ ಮೇಲಿಡಿ. ಹಾಗೆ ಹಸ್ತವನ್ನು ಎದುರಿಗೆ ತಕೊಂಡು ಹೋಗ್ತಾ ಹೋಗ್ತಾ ಗಲ್ಲವನ್ನು ಟಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಅಲ್ಲೇ ಉಸಿರಾಡಿ. ಬೆನ್ನಿನ ಭಾಗದಲ್ಲಿ ಒಳ್ಳೆ ಸ್ಟ್ರೆಚ್ ಆಗ್ತಾ ಉಂಟು, ಗಮನಿಸಿ. ಆದಷ್ಟು ಹಸ್ತವನ್ನು ಎದುರಿಗೆ ತಕೊಂಡು ಹೋಗಿ. ಹಾಗೆ ಹಸ್ತಗಳನ್ನು ತಕೊಳ್ತಾ ಹಿಂದಕ್ಕೆ ಬನ್ನಿ. ಈಗ ಇನ್ನು ಕೆಲವರಿಗೆ ಹೀಗೆ ಆಗದಿದ್ರೆ ಇನ್ನೊಂದು ಆಪ್ಷನ್ ಉಂಟು. ಈ ರೀತಿಯಲ್ಲಿ ನಾವು ಎದುರಿಗೆ ಹೋದ ಮೇಲೆ ಈ ಎರಡೂ ಕೈಗಳನ್ನು ಮುಷ್ಟಿ ಮಾಡಿ ಈ ರೀತಿಯಲ್ಲಿ ಇಟ್ಕೊಳ್ಳಿ. ಆಮೇಲೆ ನಿಮ್ಮ ಹಣೆಯನ್ನು ಅದರ ಮೇಲೆ ಇಟ್ಕೊಳ್ಳಿ. ಇದೊಂದು ರಿಲ್ಯಾಕ್ಸಿಂಗ್ ಪೋಸ್ ಆದದ್ರಿಂದ ನೀವು ಈ ಸ್ಥಿತಿಯಲ್ಲಿ ರಿಲ್ಯಾಕ್ಸ್ ಮಾಡ್ಬೇಕು. ನಿಮ್ಮ ಹತ್ರ ಒಂದು ಬ್ಲಾಕ್ ಇದ್ರೆ ಬ್ಲಾಕ್ ಅನ್ನು ಕೂಡ ನೀವು ಈ ರೀತಿಯಾಗಿ ಇಟ್ಕೊಂಡು ಅದರ ಮೇಲೆ ಹಣೆಯನ್ನು ಇಡ್ಬೋದು.
ಹಾಗೆ ಕೈ ಎರಡನ್ನು ಹಿಂದಕ್ಕೆ ತಕೊಂಡು ಹೋಗಿ ಪಕ್ಕದಲ್ಲಿ ಇಡಿ, ಉಸಿರಾಡಿ. ಹಾಗೆ ಎರಡು ಹಸ್ತವನ್ನು ಪಕ್ಕದಲ್ಲಿಡಿ. ಹಾಗೆ ನಿಧಾನವಾಗಿ ಮೇಲಕ್ಕೆ ಬನ್ನಿ, ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಈಗ ಎರಡನೇ ಆಸನ ಅಭ್ಯಾಸ ಮಾಡೋಣ, ಮಾರ್ಜಾಲ ಶ್ವಾಸ. ಇದನ್ನು ನಾವು ಕ್ಯಾಟ್ ಕೌ ಅಂತ ಕೂಡ ಹೇಳ್ತೇವೆ. ಈ ಪೋಸ್ ಅನ್ನು ಮಾಡ್ಲಿಕ್ಕೆ ನಾವು ಮೊದಲಿಗೆ ವಜ್ರಾಸನದಲ್ಲಿ ಕುಳಿತುಕೊಳ್ಬೇಕು. ಹಾಗೆ ಎರಡು ಹಸ್ತವನ್ನು ಹಸ್ತದಿಂದ ಎಲ್ಬೋಸ್ ತನಕ ನೀವು ನೆಲದಲ್ಲಿ ಕೊಡಿ. ಆಮೇಲೆ ಒಂದು ಹಸ್ತದಷ್ಟು ಗ್ಯಾಪ್ ಎದುರಿಗೆ. ಹಾಗೆ ಎರಡೂ ಕಾಲನ್ನು ಸ್ವಲ್ಪ ನಿಮ್ಮ ಈ ಎರಡೂ ಮಂಡಿಯ ನಡುವೆ ಹಿಪ್ ವಿಡ್ತಿನಷ್ಟೇ ಡಿಸ್ಟೆನ್ಸ್ ಇರಬೇಕು, ಹಾಗೂ ಈ ಶೋಲ್ಡರ್ ವಿಡ್ತಿನಷ್ಟೇ ಡಿಸ್ಟೆನ್ಸ್ ನಿಮ್ಮ ಹಸ್ತದ ನಡುವೆಯಲ್ಲಿ ಇರಬೇಕು. ಈಗ ಹಸ್ತ, ಪಾದ ಹಾಗೂ ಮಂಡಿ ಒಂದೇ ನೇರದಲ್ಲಿ ಇರಬೇಕು, ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಈಗ ಉಸಿರನ್ನು ತಗೊಳ್ತಾ ಬೆನ್ನನ್ನು ಹಳ್ಳ ಮಾಡ್ತಾ ತಲೆಯನ್ನು ನೇರ ಮೇಲಕ್ಕೆತ್ತಿ, ಹಾಗೆ ಉಸಿರನ್ನು ಬಿಡ್ತಾ ಗಲ್ಲವನ್ನು ಜಾಲಂಧರ ಬಂಧ ಮಾಡೋದು ಅಂತ ಹೇಳಿದ್ರೆ ನಿಮ್ಮ ಚೆಸ್ಟಿನ ಹತ್ರ ತಕೊಂಡು ಹೋಗಿ ಬೆನ್ನನ್ನು ಆದಷ್ಟು ಮೇಲಕ್ಕೆತ್ತಿ, ಹಾಗೆ ಇನ್ಹೇಲ್, ಎಕ್ಸ್ಹೇಲ್, ಆದಷ್ಟು ಬೆನ್ನನ್ನು ಮೇಲಕ್ಕೆತ್ತಿ. ಮತ್ತೊಮ್ಮೆ ಮಾಡೋಣ. ಉಸಿರನ್ನು ತಗೊಳ್ತಾ ಆದಷ್ಟು ಬೆನ್ನನ್ನು ಹಳ್ಳ ಮಾಡಿ ಮೇಲೆ ನೋಡಿ, ಉಸಿರನ್ನು ಬಿಡ್ತಾ ಬೆನ್ನನ್ನು ಮೇಲಕ್ಕೆ ದೂಡಿ ಹಾಗೂ ಗಲ್ಲವನ್ನು ಎದೆ ಹತ್ರ ತೆಗೆದುಕೊಂಡು ಹೋಗೋಣ. ಹಾಗೆ ನೇರ ಎರಡೂ ಕಾಲನ್ನು ಒಟ್ಟಿಗೆ ಸೇರಿಸಿ ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಈಗ ನಾವು ಶಲಭಾಸನದ ಅಭ್ಯಾಸ ಮಾಡೋಣ. ಶಲಭಾಸನದ ಅಭ್ಯಾಸ ಮಾಡಲು ಎರಡೂ ಕಾಲನ್ನು ಜೋಡಿಸಿ ಎರಡೂ ಹಸ್ತವನ್ನು ಮುಷ್ಟಿ ಕಟ್ಟಿ ನಿಮ್ಮ ತೊಡೆಯ ಮೂಲದಲ್ಲಿ ಇರಿಸಬೇಕು. ತೊಡೆಯ ಮೂಲದಲ್ಲಿ ಇರಿಸಿ ಆದ ಮೇಲೆ ಉಸಿರನ್ನು ತಗೊಳ್ತಾ ನಿಮ್ಮ ಎಡಕಾಲನ್ನು ನೇರ ಮೇಲಕ್ಕೆತ್ತಿ ಎಷ್ಟಾಗ್ತದೆ ಅಷ್ಟು, ಗಲ್ಲ ನೆಲದಲ್ಲೇ ಇರಲಿ. ಹಾಗೆ ಉಸಿರನ್ನು ಬಿಡ್ತಾ ವಾಪಸ್. ಇದು ಏಕಪಾದ ಶಲಭಾಸನ. ಈಗ ಹಾಗೆ ಉಸಿರನ್ನು ತಗೊಳ್ತಾ ಬಲಕಾಲನ್ನು ನೇರ ಮೇಲಕ್ಕೆತ್ತಿ ಉಸಿರನ್ನು ಬಿಡ್ತಾ ವಾಪಸ್. ಮತ್ತೊಮ್ಮೆ ಮಾಡೋಣ. ಉಸಿರನ್ನು ತಗೊಳ್ತಾ ಎಡಕಾಲು ನೇರ ಮೇಲಕ್ಕೆ, ಉಸಿರನ್ನು ಬಿಡ್ತಾ ವಾಪಸ್. ಹಾಗೆ ಉಸಿರನ್ನು ತಕೊಳ್ತಾ ಬಲಕಾಲು ನೇರ ಮೇಲಕ್ಕೆ, ಉಸಿರನ್ನು ಬಿಡ್ತಾ ವಾಪಸ್. ಮತ್ತೊಮ್ಮೆ ಮಕರಾಸನಕ್ಕೆ ಬರೋಣ. ಅಲ್ಲೇ ನೀವು ಬೆನ್ನಿನ ಮೇಲೆ ಮಲ್ಕೊಳ್ಳಿ. ಈಗ ನಂತರ ಸೇತು ಬಂಧಾಸನದ ಅಭ್ಯಾಸವನ್ನು ಮಾಡೋಣ. ಸೇತು ಬಂಧಾಸನದ ಅಭ್ಯಾಸ ಮಾಡಲು ಎರಡು ಕಾಲನ್ನು ನೀವು ಪಾದವನ್ನು ನೆಲದಲ್ಲಿರಿಸಿ ಹಾಗೂ ಎರಡೂ ಹಸ್ತಗಳನ್ನು ಪಕ್ಕದಲ್ಲಿ ಮ್ಯಾಟ್ ಮೇಲೆ ಈ ರೀತಿಯಾಗಿ ಇಟ್ಕೊಳ್ಳುವಂಥದ್ದು. ಹಾಗೆ ಉಸಿರನ್ನು ತಗೊಳ್ತಾ ಮೊದಲಿಗೆ ಪೃಷ್ಠ ಭಾಗವನ್ನು ಮೇಲಕ್ಕೆತ್ತಿ, ಹಾಗೆ ಎದೆಯ ಭಾಗವನ್ನು ಕೂಡ ನೇರ ಮೇಲಕ್ಕೆತ್ತಿ. ಈಗ ಇನ್ನೂ ಕೂಡ ಮೇಲೆ ಎತ್ತಲಿಕ್ಕೆ ಸಾಧ್ಯವಾದ್ರೆ ಎರಡೂ ಹಸ್ತಗಳ ಸಹಾಯದಿಂದ ಸಪೋರ್ಟ್ ಅನ್ನು ಕೊಡಿ ಸೊಂಟಕ್ಕೆ. ಹಾಗೆ ಇನ್ನಷ್ಟು ಮೇಲೆ ಎತ್ತಲಿಕ್ಕೆ ಆಗ್ತದ ನೋಡೋಣ. ಉಸಿರಾಡಿ. ಹಾಗೆ ಎಕ್ಸೇಲ್ ಮಾಡ್ತಾ ಬೆನ್ನನ್ನು ಕೆಳಗೆ ತಕೊಂಡು ಬರೋಣ. ಎರಡೂ ಕಾಲನ್ನು ನೇರ ಮಾಡಿ ವಿಶ್ರಾಂತಿ. ನಾನಿದನ್ನು ಒಂದು ಸಲ ಮಾಡಿ ತೋರಿಸಿದ್ದೇನೆ. ನೀವು ಇದನ್ನು ಕನಿಷ್ಠ 5 ಬಾರಿ ಆದ್ರೂ ರಿಪೀಟ್ ಮಾಡಿ. ಈ ವಿಡಿಯೋ ಉದ್ದ ಆಗ್ತದೆ ಅನ್ನುವ ದೃಷ್ಟಿಯಿಂದ ನಾನು ಕೇವಲ ಒಂದು ಸಲ ಅಥವಾ 2 ಸಲ ಮಾತ್ರ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ನೆಕ್ಸ್ಟ್ ಮರ್ಕಟಾಸನದ ಅಭ್ಯಾಸ ಮಾಡೋಣ. ಮರ್ಕಟಾಸನದ ಅಭ್ಯಾಸಕ್ಕೆ ಎರಡೂ ಹಸ್ತವನ್ನು ನೀವು ಭುಜದ ನೇರಕ್ಕೆ ಹರಡಬೇಕು. ಎರಡೂ ಕಾಲನ್ನು ಮ್ಯಾಟಿನ ಮೇಲೆ ಇಟ್ಕೊಳ್ಳಿ. ಈಗ ಉಸಿರನ್ನು ತಕೊಳ್ಳಿ. ಉಸಿರನ್ನು ಬಿಡ್ತಾ ಎರಡೂ ಕಾಲಿನ ಮಂಡಿಯನ್ನು ನಿಮ್ಮ ಎಡಬದಿಗೆ ತಕೊಂಡು ಹೋಗುವಂಥದ್ದು. ದೃಷ್ಟಿ ನಿಮ್ಮ ಬಲಹಸ್ತದ ಕಡೆಗೆ. ಈಗ ನಿಮ್ಗೆ ಈ ಭಾಗದಲ್ಲಿ, ಸೊಂಟದ ಭಾಗದಲ್ಲಿ ಒಳ್ಳೆಯ ಟ್ವಿಸ್ಟ್ ಗೊತ್ತಾಗ್ತದೆ. ಟ್ವಿಸ್ಟ್ ಮಾಡುವಾಗ ನೀವು ಎಕ್ಸೇಲ್ ಮಾಡ್ತಾ ಉಸಿರನ್ನು ಬಿಡ್ತಾ ತಕೊಂಡು ಹೋಗ್ಬೇಕು. ಒಮ್ಮೆ ಆ ಪೊಸಿಷನ್ಗೆ ರೀಚ್ ಆದ ಮೇಲೆ ಸಹಜವಾಗಿ ಉಸಿರಾಟ ಮಾಡುವಂಥದ್ದು. ಈಗ ಉಸಿರನ್ನು ತಕೊಳ್ತಾ ಎರಡೂ ಕಾಲು ನೇರ ಮೇಲಕ್ಕೆ, ಹಾಗೆ ಉಸಿರನ್ನು ಬಿಡ್ತಾ ಎರಡೂ ಕಾಲ್ ಮಂಡಿಯನ್ನು ನೀವು ಬಲಬದಿಗೆ ಟಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಹಾಗೂ ಕುತ್ತಿಗೆಯನ್ನು ನಿಧಾನವಾಗಿ ತಿರುಗಿಸಿ ನಿಮ್ಮ ಎಡಹಸ್ತವನ್ನು ನೋಡಿ. ಈಗ ನಿಮ್ಮ ಬಲಪಾದದಿಂದ ಎಡ ಮಂಡಿಯನ್ನು ಇನ್ನಷ್ಟು ಕೆಳಗೆ ದೂಡ್ಲಿಕ್ಕೆ ಆಗ್ತದ ಅಂತ ಹೇಳಿ ಪ್ರಯತ್ನ ಮಾಡಿ. ಆಗ ಟ್ವಿಸ್ಟ್ ಇನ್ನಷ್ಟು ಕೂಡ ಹೆಚ್ಚಾಗ್ತದೆ, ನಿಮ್ಗೆ ಸೊಂಟದಲ್ಲಿ ಟ್ವಿಸ್ಟ್ ಗೊತ್ತಾಗ್ತದೆ, ಗಮನಿಸಿ. ಹಾಗೆ ಎರಡೂ ಪಾದವನ್ನು ನೆಲದಲ್ಲಿ ಕೊಡಿ.
ಎರಡೂ ಕಾಲನ್ನು ನೇರ ಮಾಡಿ ಎರಡೂ ಹಸ್ತವನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ವಿಶ್ರಾಂತಿ. ಈ ದಿನ ಬೆನ್ನು ನೋವಿಗೆ ತಿಳಿಸಿಕೊಟ್ಟಂತಹ ಯೋಗಾಭ್ಯಾಸವನ್ನು ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಬೆನ್ನು ನೋವು ಕಡಿಮೆ ಆಗ್ತದೆ. ಒಂದೆರಡು ದಿನ ಮಾಡಿ ಬೆನ್ನು ನೋವು ಕಡಿಮೆ ಆಗ್ಲಿಲ್ಲ ಅಂತ ಹೇಳಿ ನಿಲ್ಲಿಸ್ಲಿಕ್ಕೆ ಹೋಗ್ಬೇಡಿ. ದಿನನಿತ್ಯ ಈ ರಿಪಿಟೇಷನ್ಸ್ ಅನ್ನು ಹೆಚ್ಚು ಮಾಡ್ತಾ ಹೋಗಿ. ನಾನು ವಿಡಿಯೋದಲ್ಲಿ ಟೈಮ್ ಇಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ಒಂದು ಸಲ ಅಥವಾ ಎರಡು ಸಲ ತೋರಿಸಿದ್ದೇನೆ. ನೀವು ಇದನ್ನು 5-10 ಸಲ ರಿಪೀಟ್ ಮಾಡ್ತಾ ಹೋಗಿ. ಈ ದಿನದ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಖಂಡಿತವಾಗಿ ಲೈಕ್ ಬಟನ್ ಅನ್ನು ಪ್ರೆಸ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.